ಹೇಳಂಗಿಲ್ಲ. ಆದರೂ ಒಬ್ಬ ಹೆಣ್ಮಗಳಿಂದ ಕೇಳಲತ್ತೆ, ತಂಗಿ ಮತ್ತೆ ನಿನ್ನ ವಯಸ್ಸು ಎಷ್ಟು ಒತ್ತುಕೊಂಡದ ಕೇಳಿದಾಗ, ಯವ್ವ ನನಗೆ ಈಗ ಒಂದು 3 ವರ್ಷ ಆಗ್ಯಾವ ಅಂದ್ಲ. ಈಗ ನನಗೆ 3 ವರ್ಷ ಆಗ್ಯಾವ. ಆಕೆ ಅಂದ್ಲು, ಇದೇನಾ ತಂಗಿ ನೋಡಕ್ಕೆ ಇಡು ದೊಡ್ಡಕ್ಕೆ ಆಗಿದೆ, ಮಕ್ಕಳು ಆಗ್ಯಾವ, 3 ವರ್ಷ ನಿನಗೆ ಹೆಂಗೆ ಆಕ್ಕವ? ಇಲ್ಲ ಇಲ್ಲ, ನನಗೆ 3 ವರ್ಷ ಆಗ್ಯಾವ ಅಂದ. ನಿನಗೆ 3 ವರ್ಷ ಆಗ್ಯಾವ ತಿಳ್ಕೊಂಡ್ರೆ ನಿಮ್ಮ ಅತ್ತಿಗೆ ಎಟ್ಟಾಗ್ಯಾವ ಅಂದರು. ಅತ್ತಿಗೆ ಎಟ್ಟಾಗ್ಯಾವ? ಆಕಿಗೆ ಈಗ 1 ವರ್ಷ ಆಗ್ಯಾವ ಏನ್ರಿ? ಅತ್ತಿಗೆ 1 ವರ್ಷ ಆಗ್ಯದ, ಸೊಸಿಗೆ ಅಂದ 3 ವರ್ಷ ಆಗ್ಯದ. ಮತ್ತು ನಿಮ್ಮ ಅತ್ತಿಗೆ 1 ವರ್ಷ ಆದ ಬಳಕ ನಿಮ್ಮ ಮಾವಿಗೆ ಎಟ್ಟಾಗ್ಯಾವ ಅಂತಂದ್ರೆ ನಮ್ಮ ಮಾವಿನ ಹುಟ್ಟೆಗಿಲ್ಲ ಅಂದ. ಏನ್ರಿ ಮಾವ ಯಾರೋ ಕೇಳಿದ್ರೆ ನಿನ್ನ ವಯಸ್ಸು ಎಟ್ಟು? ಹೆಣ್ಮಕ್ಳಿಗೆ ಅಂದ ವಯಸ್ಸು ಕೇಳಬಾರ್ದತ್ತ, ಗಂಡ ಮಕ್ಕಳಿಗೆ ಪಗಾರ ಕೇಳಬಾರ್ದತ್ತ. ಏನ್ರಿ? ಹೆಣ್ಮಕ್ಳಿಗೆ ವಯಸ್ಸು ಕರೆಕ್ಟ್ ಹೇಳಂಗಿಲ್ಲ, ಗಂಡ ಮಕ್ಕಳು ಮನ್ಯಾಗ ಬಂದು ಪಗಾರನೂ ಕರೆಕ್ಟ್ ಹೇಳಲ್ಲ. ಹೇಳ್ತಾರೆ? ಹೇಳಂಗಿಲ್ಲ. ಆದರೂ ಒಬ್ಬ ಹೆಣ್ಮಗಳಿಂದ ಕೇಳಲತ್ತೆ, ತಂಗಿ ಮತ್ತೆ ನಿನ್ನ ವಯಸ್ಸು ಎಷ್ಟು ಒತ್ತುಕೊಂಡದ ಕೇಳಿದಾಗ, ಯವ್ವ ನನಗೆ ಈಗ ಒಂದು 3 ವರ್ಷ ಆಗ್ಯಾವ ಅಂದ್ಲ. ಈಗ ನನಗೆ 3 ವರ್ಷ ಆಗ್ಯಾವ. ಆಕೆ ಅಂದ್ಲು, ಇದೇನಾ ತಂಗಿ ನೋಡಕ್ಕೆ ಇಡು ದೊಡ್ಡಕ್ಕೆ ಆಗಿದೆ, ಮಕ್ಕಳು ಆಗ್ಯಾವ, 3 ವರ್ಷ ನಿನಗೆ ಹೆಂಗೆ ಆಕ್ಕವ? ಇಲ್ಲ ಇಲ್ಲ, ನನಗೆ 3 ವರ್ಷ ಆಗ್ಯಾವ ಅಂದ. ನಿನಗೆ 3 ವರ್ಷ ಆಗ್ಯಾವ ತಿಳ್ಕೊಂಡ್ರೆ ನಿಮ್ಮ ಅತ್ತಿಗೆ ಎಟ್ಟಾಗ್ಯಾವ ಅಂದರು. ಅತ್ತಿಗೆ ಎಟ್ಟಾಗ್ಯಾವ? ಆಕಿಗೆ ಈಗ 1 ವರ್ಷ ಆಗ್ಯಾವ ಏನ್ರಿ? ಅತ್ತಿಗೆ 1 ವರ್ಷ ಆಗ್ಯದ, ಸೊಸಿಗೆ ಅಂದ 3 ವರ್ಷ ಆಗ್ಯದ. ಮತ್ತು ನಿಮ್ಮ ಅತ್ತಿಗೆ 1 ವರ್ಷ ಆದ ಬಳಕ ನಿಮ್ಮ ಮಾವಿಗೆ ಎಟ್ಟಾಗ್ಯಾವ ಅಂತಂದ್ರೆ ನಮ್ಮ ಮಾವಿನ ಹುಟ್ಟೆಗಿಲ್ಲ ಅಂದ. ಏನ್ರಿ? ಮಾವ ಏನ ಹುಟ್ಟೆಗಿಲ್ಲ. ಆ ಹೆಣ್ಮಗಳನ್ನ ವಯಸ್ಸು ಕೇಳಿರ್ತಕ್ಕಂಥ ಹೆಣ್ಮಗಳನ್ನ ಗಾಬರಿ ಕಳೆ, ಅಲ್ಲ ನಿನ್ನ ತೆರಿಗಿಲಿ ಕೆಟ್ಟದೇನು, ಅಲ್ಲ ನಿಮ್ಮ ಮಾವಿನ ಹುಟ್ಟೆಗಿಲ್ಲ ತಗೊಂಡು ಹೇಳ್ತಿದಿ, ಮತ್ತು ಹುಟ್ಲಾರ್ದೆ ನಿನಗೆ ಅತ್ತೆ ಹೆಂಗೆ ಬಂದ್ಲು? ಏನ್ರಿ? ನಿಮ್ಮ ಮಾವೇ ಹುಟ್ಟಿಲ್ಲ ತಿಳ್ಕೊಂಡಂದಾಗ ನಿಮ್ಮ ಅತ್ತೆ ಎಲ್ಲಿದ್ದು ಬಂದ್ಲು? ಬೇಡ, ನಿಮ್ಮ ಅತ್ತಿಗೆ 1 ವರ್ಷ ಆದ್ರೆ ನಿನಗೆ 3 ವರ್ಷ ಆಗ್ಯಾವತ್ತಂತಿದಿ, ನೀ ಹೆಂಗಂದ ಈ ಮನೆಗೆ ಸೊಸೆಯಾಗಿ ಬಂದು? ಬರ್ತಾವಿಲ್ಲ ಪ್ರಶ್ನೆಗಳು. ಇಲ್ಲಿ ವಯಸ್ಸಿಗೆ ಮಹತ್ವ ಅಲ್ಲ. ನಾ ಎಷ್ಟು ವರ್ಷದಿಂದ ಹುಟ್ಟಿನಿ, ನಾ 20 ವರ್ಷ ಆಯಿತು, 40 ವರ್ಷ ಆಯಿತು, 80 ವರ್ಷ ಆಯ್ತು ಎತ್ಕೊಂಡು ನಾವು ಎದಕ್ಕೆಂದ ಕೈ ತಟ್ಕೊಂಡು ತಟ್ಕೊಂಡು ಹೇಳ್ತೀವಲ್ಲ, ಆದ್ರೆ ಆ 80 ವರ್ಷದ ಬದುಕಿನೊಳಗೆ ನಾವು ಸಾರ್ಥಕತೆ ಮಾಡಿಕೊಂಡಿರ್ತಕ್ಕಂಥ ದಿನಗಳಿರ್ತಾವ. ಅದ್ರಾಗ ಸಾರ್ಥಕತೆ ಮಾಡ್ಕೊಂಡಿರ್ತಕ್ಕಂಥ ದಿನಗಳು ಯಾವಾಗಂದ ಹೆಣ್ಮಗಳನ್ನ ಹೇಳ್ತಾಳ, ಯಾಕ ನನಗಂದ 3 ವರ್ಷ ಹತ್ತಿಕೊಂಡಂದಾಗ ನಾ ಹುಟ್ಟಿ 40 ವರ್ಷ ಆಗ್ಯದ. ನೋಡ್ರಿ, ಹೆಣ್ಮಗಳೇನಂತಾಳ, ನಾ ಹುಟ್ಟಿ ಅಂದ 40 ವರ್ಷ ಆಗ್ಯದ, ಆದ್ರೆ ನನಗೆ 3 ವರ್ಷ ಆಗ್ಯದ ತಿಳ್ಕೊಂಡು ನಾ ಯಾಕೆ ಹೇಳ್ತೀನಿ ತಿಳ್ಕೊಂಡಂದ್ರೆ, ಈ 40 ವರ್ಷದ ಜೀವನದ ಒಳಗೆ 3 ವರ್ಷ ಆಯಿತು, ಎಲ್ಲೇ ಪ್ರವಚನ ನಡಲಿ, ಎಲ್ಲೇ ಶಾಸ್ತ್ರಗಳು ನಡಲಿ, ಎಲ್ಲೇ ಕೀರ್ತನೆಗಳು ನಡೀಲಿ, ಯಾವುದೇ ದೇವಸ್ಥಾನದಾಗಿಂದ ಪೂಜೆ ನಡೀಲಿ, ನಾನು ನೇರವಾಗಿ ಅಂದ ಅಲ್ಲಿ ಹೋಗ್ತೀನಿ, ಏನ್ರಿ ಪ್ರವಚನ ಕೇಳ್ತೀನಿ. ನಾ ಕೇಳಕತ್ತೆ ನಾ 3 ವರ್ಷ ಆಗ್ಯದ, ಅದಕ್ಕೆ ನನ್ನ ಸಾರ್ಥಕತೆ ಆಗಿದ್ದ ದಿನ ನನ್ನ 3 ವರ್ಷ ಹತ್ತಿಕೊಂಡು ಹೇಳ್ತಾ. ಏನ್ರಿ 3 ವರ್ಷ.
ಯಾವಾಗಂದ್ರೆ ನಿಮ್ಮ ಅತ್ತಿಗೆ ಎಷ್ಟು ವರ್ಷ? ನಾ ಏನು ಹೋಗ್ತಿದ್ನಲ್ಲ ಏನ್ರಿ, ಮೊದಲು ಒಂದು ವರ್ಷತನ ನಾ ಪುರಾಣ ಪ್ರವಚನ ಶಾಸ್ತ್ರ ಕೀರ್ತನೆಗಳ ಕೇಳಕ್ಕ ನಾನೇನು ಹೋಗ್ತಿದ್ದೀನಲ್ಲ, ನಾ ಹೋಗುದನ್ನು ನೋಡಿ ಆ ನಮ್ಮ ಅತ್ತಿನೂ ಕುಡ್ದ ಈಗ 2 ವರ್ಷ ಆಯ್ತು. ಅವಳು ಜ್ಞಾನ ಅಂದ್ರೆ ಏನು, ತತ್ವ ಅಂದ್ರೆ ಏನು, ಧರ್ಮ ಅಂದ್ರೆ ಏನು ಅವಳು ತಿಳ್ಕೊಳತಕ್ಕತ್ತೆ ಅಂದ 2 ವರ್ಷ ಆಯಿತು. ಅದಕ್ಕೆ ಅವಳಿಗೆ 2 ವರ್ಷ ಆಗ್ಯದ ಅಂತ. ಮತ್ತು ನಿಮ್ಮ ಮಾವ ಹುಟ್ಟೇ ಇಲ್ಲ ಏನ್ರಿ? ನಮ್ಮ ಮಾವಗ 90 ವರ್ಷ ಆಗ್ಯಾವ ನಿಜ. ಆದ್ರೆ ಒಂದು ದಿವಸನೂ ಪುರಾಣ ಅಲ್ಲಿಲ್ಲ, ಒಂದು ದಿವಸ ಪ್ರವಚನ ಅಲ್ಲಿಲ್ಲ, ಒಂದು ದಿವಸನೂ ಶಾಸ್ತ್ರ ಅಲ್ಲಿಲ್ಲ, ಕೀರ್ತನೆ ಅಲ್ಲಿಲ್ಲ, ಒಂದು ದಿವಸನೂ ದಾನ ಧರ್ಮ ಪರೋಪಕಾರ ಗುಡಿ ಗುಂಡಾರ ತಗೊಂಡು ಯಾವುದನ್ನು ಕೂಡ ಬದುಕಂತಕ್ಕಂಥದನ್ನು ಬರೀ ಎದಕ್ಕೆ ಕಳೆದನ್ನ ತಗೊಂಡು ಕೇಳಿದ್ರೆ ಕತ್ತಿ ದುಡ್ದಂಗಿಂದ ದುಡಿಯೋದು, ದನ ತಿಂದಂಗೆ ತಿನ್ನೋದ್ರಾಗೆ ಬದುಕನ್ನು ಕಳೆದ ಅವನ ಸಾರ್ಥಕತೆ ಆಗಿರ್ತಕ್ಕಂಥ ದಿನಮಾನಗಳೇ ಇಲ್ಲ ಅಂತ ತಗೊಂಡು ಹೇಳ್ತಾರೆ. ಮನುಷ್ಯನಿಗೆ ಅಂದ್ರೆ ಎಟ್ಟ್ಯಾಕೆ ವರ್ಷ ಆಗವಲ್ದಕ್ಕ ಸಾರ್ಥಕತೆ ಆಗಿರ್ತಕ್ಕಂಥ ದಿನಮಾನಗಳಂದ್ರೆ ಸ್ವಲ್ಪರೇ ಮನುಷ್ಯನಿಗೆ ಬೇಕು. ಅದಕ್ಕಾಗಿ ನನಗೆ ಈ ದಿನಮಾನಗಳು ಇವು ಪುಣ್ಯದ ದಿನಮಾನ, ಇದು ಧರ್ಮದ ದಿನಮಾನ, ಏನ್ರಿ ಇದು ನೀತಿಯ ದಿನಮಾನ, ಆಚಾರ ವಿಚಾರಗಳನ್ನು ದಿನಮಾನ ಅಂದಾಗ ಭಗವಂತನಿಗಾಗಿ ಅಂದ ಅರ್ಪಣೆ ಆಗಿರ್ತಕ್ಕಂಥದ್ದು. ನಾವು 80 ವರ್ಷ ಆದರೂ ಕೂಡ ಅದರೊಳಗೆ ಎಷ್ಟು ವರ್ಷದಿಂದ ನಾವು ಭಗವಂತನಿಗಾಗಿ ಅಂದ ಅರ್ಪಣೆ ಮಾಡಿವಿ ಅಂತ ಅನ್ನೋದನ್ನು ಅದು ಭಾಳ ಮಹತ್ವದಿರ್ತದೆ ಪುಣ್ಯಾತ್ಮರೇ. ಅಂಥ ಮಹತ್ವದಾಗಿರ್ತಕ್ಕಂಥ ಏನ್ರಿ ಧರ್ಮ ತೀರ್ಮಾನಗಳನ್ನು ತಿಳ್ಕೋಬೇಕು, ಏನ್ರಿ ಖುಷಿ ಪಡಬೇಕು, ಏನ್ರಿ ನಾವು ಏನು ಹೇಳಿರ್ತೀವಲ್ಲ ಅದನ್ನು ನಾವು ನಿತ್ಯ ನಿತ್ಯ ಮನೆಯಾಗಿಂದ ಮೆಲುಕು ಹಾಕಬೇಕು. ಅದನ್ನು ಭಾಳ ನಡೆಸಲಿಕ್ಕೆ ಅಂದ ಆಗದೆ ಇದ್ರೂ ಸ್ವಲ್ಪ ರೆಕ್ಕಾಗಲಕ್ಕ ಧರ್ಮ ಮಾರ್ಗದೊಳಗೆ ನಮ್ಮ ಬದುಕು ಅನ್ನತಕ್ಕಂಥದನ್ನು ಕಳಿಬೇಕತ್ತುಕೊಂಡು ಅನ್ನುವಂಥ ಮಾತನ್ನು ಇವತ್ತಿನ ದಿವಸದಿಂದ ಹೇಳುತ್ತಾ, ಈಗಾಗಲೇ ನೋಡ್ರಿ 11 ಗಂಟೆ ಆಯ್ತು. ನಮ್ಮೆಲ್ಲ ತಿರುಗಿ ಅಡ್ಡಾಡಿ ಕನಸು ಬೀಳ್ತಿದ್ವಿ ಹುಡುದ್ನ್ಯಾಗ ಏನ್ರಿ. ಪುರಾಣ ಅಂತಕ್ಕಂಥ ಈಗ ಪ್ರಾರಂಭ ಆಗ್ಯದ. ಅದಕ್ಕೆಂದ ಹೆಚ್ಚಿಗೆ ಅಂದ ಹೇಳೋದಕ್ಕಿಂತಲೂ ಕೂಡ ನೀವೆಲ್ಲ ನಾಳೆಗೆ ಏನು ಮಾಡ್ಬೇಕ್ರಿ ಅಂತಕೊಂಡು ಕೇಳಿದ್ರೆ ನಾಳೆಗೆ 7 ಗಂಟೆಗೆ ಇಲ್ಲಿ ಪುರಾಣ ಪ್ರಾರಂಭ ಆಕ್ಕದ. ಏನ್ರಿ ಯಾರು ಬರ್ರಿ ಬರ್ಲಾರ್ದೆ ಇರ್ರಿ. 7 ಗಂಟೆಗೆಂದ ಗವಾಯಿಗಳು ಬಂದಂದ ಸಂಗೀತ ಚಾಲೂ ಮಾಡ್ತಾರೆ. 7:30ಗೆ ಅಂದ ನಮ್ಮ ಪುರಾಣ ಪ್ರಾರಂಭ ಆಕ್ಕದ. 9:30ಗೆ ಇಲ್ಲಿ ಪುರಾಣ ಮಂಗಲಕ್ಕದ. ಅಂದ್ರೆ ನಿಮಗೂ ಅನುಕೂಲ, ನಮಗೂ ಅನುಕೂಲ. ಈಗ ನೋಡ್ರಿ, ಈಗ ನಮ್ಮ ಸಾವ್ಕಾರ ಆಕಡ್ಸಲಕತ್ತ ಹ್ಯಾ ಮಾಡು ಏನ್ರಿ, ನಿದ್ದೆ ಬಂದಾಗ ಬುದ್ಧಿ ಹೇಳಕ್ಕೆ ಹೋದ್ರೆ ಎದ್ದು ಬಂದು ಎದೆಗೆ ಗುತ್ತಾರತ್ತ. ಅದಕ್ಕೆ ನಾವು ನಿದ್ದೆ ಬರೋದಕ್ಕಿಂತ ಮೊದಲ ಏನ್ರಿ, ಅತಿ ಹಸಿವೆ ಆಗೋದಕ್ಕಿಂತ ಮೊದಲ ನಾವು ಪ್ರವಚನ ಮುಗಿಸಿಬಿಟ್ಟಿವಿ ಹತ್ತಿಕೊಂಡಂದ್ರೆ ನಿಮಗೂ ಅನುಕೂಲ ಆಕತಿ. ಈಟೆ ಒಂದು ಏನು ಕೇಳ್ಕೊತೀವಿ, ಪೂಜಾರಿಗಳು ಸ್ವಲ್ಪ ಅಂದ್ರೆ ಜಲ್ದಿ ಪೂಜೆ ಮಾಡೋಕ್ಕೆ ಅಂದ ಪ್ರಯತ್ನ ಪಡಿರತ್ತನ್ನುವಂಥ ಮಾತನ್ನು ಅವ್ರ ಹತ್ರ ಅಂದ ಕೇಳಿಕೊಂಡು ನಾಳೆ ಸರಿಯಾಗಿ ಅಂದ್ರೆ 7:30ಗೆ ಅಂದ್ರೆ ಪುರಾಣ ಪ್ರಾರಂಭ ಆಕದೆ. ನೀವೆಲ್ಲರೂ ಕೂಡ ಬರ್ರಿ. ಯಾಕಂದ್ರೆ ಇದು ಪವಿತ್ರವಾಗಿರ್ತದೆ ದಿನ. ಈ 9 ದಿವಸ ನೋಡ್ರಿ ನೀವು ಏನ್ರಿ, ಊರಾಗ ಅಂದ್ರೆ ಎಂಥ ಜಾತ್ರೆ ಅದ ಅಂದ್ರೆ ಯಾರೇ ಕೌದಿ ತೊಳೆದ್ರಿ ಯಾರೇ ತೊಳಿತೀರಿ ಅವ? ಯಾರೇ ಮನೆ ತೊಳಿತೀರಿ? ಯಾರೂ ಮನೆ ಕೌದಿ ತೊಳೆಯಂಗಿಲ್ಲ. ಆದ್ರೆ ಈ ನವರಾತ್ರಿ ಒಳಗಂದ್ರೆ ನೀವು ಕೌದಿ ತೊಳಿತೀರಿ ಏನ್ರಿ, ಮನೆ ತೊಳಿತೀರಿ, ಏನೆಲ್ಲ ಮಡಿಯಾಗಿರ್ತೀರಿ, ಇದ್ದಿದ್ದು ಬಿದ್ದಿದ್ದು ಎಂತೀರಿ, ಚಿಂದಿಗಳು ಸದಕ್ಕೆ ತೊಳೆದು ಹಿಂಡಿ ಹಾಕ್ತಾರೆ ಏನ್ರಿ. ಅಲ್ಲಿ ನಾವೊಂದು ಮಾತು ಹೇಳ್ತೀನಿ, ಬಟ್ಟೆ ತೊಳೆದಂದ ಮಡಿ ಮಾಡಿ ಅಂದ್ರೆ ನೀವೆಲ್ಲ ಮಡಿಯಾಗಿಂದ ಇರ್ತಕ್ಕಂಥವ್ರು 9 ದಿವಸ. ಆದ್ರೆ ನನ್ನಿಂದ ಇನ್ನೊಂದು ಮಡಿ ಆಗ್ಬೇಕು. ಏನು ಮಡಿ ಎತ್ತಿಕೊಂಡ ಕೇಳಿದ್ರೆ, ಮೈ ಮೇಲೆ ಕಾಣತಕ್ಕಂಥ ಬಟ್ಟೆ ತೊಳೆದ್ರೆ ಏನ್ರಿ, ಕಣ್ಣಿಗೆ ಕಾಣ್ತಕ್ಕಂಥ ಮನೆ ತೊಳೆದ್ರೆ ಅದನ್ನು ಮಡಿ ಮಾಡಿದ್ರೆ, ಬಟ್ಟೆ ಮಡಿ ಮಾಡಿದ್ರೆ, ಆದ್ರೆ ಕಾಣದೇ ಇರ್ತಕ್ಕಂಥ ಒಂದನ್ನು ಮಡಿ ಮಾಡ್ಕೋಬೇಕು. ನಿಜವಾಗಿರ್ತಕ್ಕಂಥ ಮನುಷ್ಯನಾಗಿ ಹುಟ್ಟದ ಬಳಿಕ ಒಂದು ಮಡಿ ಇರಬೇಕು. ಅದು ಯಾವುದು ಒತ್ತುಕೊಂಡದೆ ಕೇಳಿದ್ರೆ, ಮನಸ್ಸು ಮಡಿ ಇತ್ತು ಅಂತಂದ್ರೆ ಮಾತ್ರ ಜಗತ್ತಿನಾಗ ಅಂದ್ರೆ ಎಲ್ಲಾನು ಕೂಡ ಮಡಿ ಇರ್ತದೆ ಏನ್ರಿ. ಭಾವ ಮಡಿ ಇತ್ತು ಅಂದ್ರೆ ಮಾತ್ರ ಜಗತ್ತೆಲ್ಲ ಮಡಿ ಇರ್ತದಲ್ಲ. ಹಂಗೆ ಭಾವ ಮಡಿ ಮಾಡೋದಕ್ಕಾಗಿ, ನಿಮ್ಮ ಮನಸ್ಸು ಮಡಿ ಮಾಡೋದಕ್ಕಾಗಿಯೇ ಇವತ್ತು ಅಕ್ಕ ಮಾದೇವಿಯ ಪುರಾಣ ಅಂತಕ್ಕಂಥನ ಹಚ್ಚಕತ್ತೀವಿ ಪುಣ್ಯಾತ್ಮರೇ. ಒಂದು ಕಡೆ ತೊಳೆದಂದ ಮಡಿ ಮಾಡಿ ಇಟ್ಟಿರಿ. ಈಗ ಈ 9 ದಿವಸದಿಂದ ಈ ಮನಸ್ಸು ಅಂತಕ್ಕಂಥ ಮಡಿ ನಾವೆಲ್ಲರೂ ಕೂಡ ಮಾಡಬೇಕಾಗ್ಯದೆ. ಅದನ್ನು ಎಲ್ಲರೂ ಕೂಡ ಮಾಡೋಣ ಅಂತಕೊಂಡಂಥ ಮಾತನ್ನು ಹೇಳುತ್ತಾ ಇವತ್ತಿನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಮಳೆನೂ ಕೂಡ ಭಾಳ ಎಲ್ಲ ಕಡೆ ಭಾಳ ಅದ್ರಿ ಮಳೆ ರೀ. ಇದು ನಿಮ್ಮಲ್ಲೇ ತಲ್ಲ, ನಮ್ಮಲ್ಲಿನೂ ಕೂಡ ಸಿಕ್ಕಾಪಟ್ಟೆ ಮಳೆ. ಇವತ್ತು ನಾ ಮಠದಾಗಿಂದ ಬರ್ಬೇಕಾದ್ರೆ ದೊಡ್ಡ ಮಳೆ ನಮ್ಮಲ್ಲಿ ರೀ. ನನಗೆ ಬರ್ಬೇಕಾದ್ರೆ ರೋಡ್ ಸದಕ್ಕೆ ಕಂಡಿಲ್ಲ. ಅಪ್ ಟು ಎಲ್ಲಿತನ ಏನ್ರಿ ಇಲ್ಲಿ ಗುಲ್ಬರ್ಗ ತನಕ ಸಿಕ್ಕಾಪಟ್ಟೆ ದೊಡ್ಡ ಮಳೆ. ಗುಲ್ಬರ್ಗದಿಂದ ಒಂದೊಂದು ಹನಿ ಅಂದ್ರೆ ನಿಮ್ಮ ಕಡೆ ಮಳೆ ಚಲುವಾಗಿ ಈಗ ಚಲುವಾಗಿದೆ ನಿಮ್ಮಲ್ಲಿ. ಯಾಕಂದ್ರೆ ಇದು ವಿಚಿತ್ರ ಮಳೆ, ಇದು ಯಾಕೋ ರೈತನಿಗೆ ಅಂದ ಕಷ್ಟ ಕೊಟ್ಟ ಹೋಗಂಗೆ ಕಾಣ್ತದೆ. ನಮ್ಮಲ್ಲೆಲ್ಲ ಪೂರ ತೊಗರಿ ಹೋಗ್ಯದೆ, ಉದ್ದು ಹೋಗ್ಯದೆ, ಎಲ್ಲನೂ ಕೂಡ ಹೋಗಿಬಿಟ್ಟದ. ಆದರೂ ಕೂಡ ಆ ತಾಯಿ ಧ್ಯಾನ ಮಾಡೋಣ ಏನ್ರಿ, ನಾವು ಆ ತಾಯಿಗಾಗಿ ಅಂದ ಸ್ಮರಣೆ ಮಾಡೋಣ. ಎಲ್ಲೋ ಒಂದು ಮೂಲೆಯಾಗಿ ಅಂದ ನಮಗೆ ಏನ್ರಿ ರೈತರಿಗೆ ಅಂದ ಬದುಕಲಿಕ್ಕೆ ಅಂದ ದವಸ ಧಾನ್ಯ ಅಂತಕ್ಕಂಥ ತಾಯಿ ಕೊಡ್ತಕ್ಕಂಥ ಸಾಮರ್ಥ್ಯ ಅವಳು ಬಲ್ಲೆ ಐತೆ ತಿಳ್ಕೊಂಡಂದಾಗ ಅವಳನ್ನೇ ನಂಬಿ ಜೀವನ ಕಳೆಯೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತಿನ ಪ್ರವಚನಕ್ಕೆ ಮಹಾಮಂಗಲ ಮಾಡೋಣ. ನಾಳೆ ಸರಿಯಾಗಿ ಅಂದ್ರೆ 7 ಗಂಟೆಗೆ ಪುರಾಣ ಪ್ರಾರಂಭ ಆಕೈತಿ.